ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕಳೆದ ವಾರ ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಕೊಟ್ಟ ರಜತ್ ಬುಜ್ಜಿ ಅವರು ಇಡೀ ವಾರ ಸೈಲೆಂಟ್ ಆಗಿ ಇದ್ದು, ಇವರೇನು ನಿಜವಾಗ್ಲೂ ವೈಲ್ಡ್ ಕಾರ್ಡ್ ಆಗಿ ಆಡೋಕೆ ಬಂದಿದಾರ ಅಂತ ಎಲ್ರಿಗೂ ಆಶ್ಚರ್ಯ ಉಂಟು ಮಾಡಿದ್ರು. ಆದರೆ ಈಗ ಮನೆಯ ಊಟದ ಪಾಲಿನ ವಿಚಾರದಲ್ಲಿ ಅಶ್ವಿನಿ ಹಾಗೂ ಧ್ರುವ ಅವರ ಜೊತೆಗಿನ ಗಲಾಟೆನಲ್ಲಿ ಜೋರ್ ಎಂಟ್ರಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಧ್ರುವ ಅವರು ಅಡಿಗೆ ಮಾಡ್ತಾ ಇರೋ ರಘು ಅವರಿಗೆ ಯಾರ್ಯಾರ್ದು ಆಲೂಗಡ್ಡೆ ಎಷ್ಟು ಪಾಲಿದೆಯೋ ಅಷ್ಟೇ ಕೊಡಿ ಅನ್ನೋ ತರ ಹೇಳಿದ್ದಾರೆ. ಅದಕ್ಕೆ ಸಹಿಸದ ರಜತ್ ಅವರು ಅಕ್ಕಿನೂ ಇನ್ಮೇಲೆ ಅದೇ ತರ ಪಾಲು ಮಾಡಿ ಅನ್ನೋ ತರ ಪಟ್ಟು ಹಿಡಿದಿದ್ದಾರೆ. ಅದಕ್ಕೆ ಧ್ರುವ ಅವರು ಹಾಗಿದ್ರೆ ಸಾರು ಮಾಡಿಬಿಡಿ ಅಂತ ರಘುಗೆ ಹೇಳಿದ್ದಾರೆ. ಅಷ್ಟರಲ್ಲಾಗಲೇ ಸಿಟ್ಟಿಗೆದ್ದಿರೋ ರಜತ್ ನಂಗೆ ಬೇಕಾ ನಾನು ತಿಂತೀನಿ, ಅವ್ರಿಗೆ ಬೇಕಾ ಅವ್ರು ತಿಂತಾರೆ ಅಂತ ಹೇಳಿದ್ರೆ, ಈ ಜಗಳದ ಮಧ್ಯೆ ಎಂಟ್ರಿ ಕೊಟ್ಟಿರೋ ಅಶ್ವಿನಿ ಅವರು ಎಲ್ಲರ ಪಾಲು ತಿನ್ಬೇಡಿ ಅಂತ ರಜತ್ಗೆ ಲೇವಡಿ ಮಾಡಿದ್ರೆ, ಅದಕ್ಕೆ ರೋಸ್ ಹೋಗಿರೋ ರಜತ್ ನಮ್ಮ ಪಾಲು ಸೇರಿಸಿ ಬೇರೆ ಯಾರೋ ತಿಂತಾ ಇದ್ದಾರೆ ಅಂದರೆ ಅನ್ನಿಸ್ಕೊಳ್ಳೋಕೆ ನಮಗೇನು ತೆವಲ ಅಂತ ಕೂಗಿದ್ದಾರೆ. ಇಲ್ಲಿ ಬೇರೆ ಯಾರೋ ಯಾರ್ದೋ ಪಾಲು ತಿಂದಿರೋದಕ್ಕೆ ಅಶ್ವಿನಿ ಅವರು ರಜತ್ ಅವರಿಗೆ ಬೇರೆಯವ್ರ ಪಾಲು ತಿನ್ಬೇಡಿ ಅಂತ ಅಂದಿರೋದು ತಪ್ಪು. ಅದಕ್ಕೆ ರಜತ್ ಅವರು ಸಿಟ್ಟಾಗಿ ಬೇರೆಯವ್ರ ಪಾಲು ತಿಂದೆ ಅಂತ ಅನ್ನಿಸ್ಕೊಳ್ಳೋಕೆ ತೆವಲ ಅಂತ ಅಂದಿರೋದು ಕೂಡ ಸರಿ ಇದೆ. ನಿರ್ಧಾರ ತಗೊಳ್ಳೋಕ್ಕೆ ಯೋಗ್ಯತೆ ಇಲ್ಲದ ಸದಸ್ಯ ಮತ್ತು ಕಳಪೆ ಎರಡಕ್ಕೂ ಕೂಡ ರಜತ್ ಅವರು ಅಶ್ವಿನಿ ಅವರನ್ನೇ ಆಯ್ಕೆ ಮಾಡಿದ್ರು. ಹಾಗಾಗಿ ವಾರ ಪೂರ್ತಿ ಎಲ್ಲೋ ಒಂದ್ ಕಡೆ ರಜತ್ ಅವರು ಅಶ್ವಿನಿ ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಮತ್ತೆ ಟ್ರಿಗರ್ ಆಗೋ ಹಾಗೆ ಮಾಡ್ತಿದಾರ ಅಂತ ಒಂದು ಅನುಮಾನ ವೀಕ್ಷಕರಿಗೆ ಬಂದಿದ್ದಂತೂ ಸುಳ್ಳಲ್ಲ. ಏನೇ ಆಗಲಿ ಇವರಿಬ್ಬರ ಮಧ್ಯದ ಜಿದ್ದಾಜಿದ್ದಿ ನೋಡೋಕೆ ಇನ್ ಮುಂದೆ ಚೆನ್ನಾಗಿರುತ್ತೆ ಅನ್ನೋದಂತೂ ಅನುಮಾನನೇ ಇಲ್ಲ. ಇವೆಲ್ಲದರ ಮಧ್ಯೆ ಅಡುಗೆ ಮಾಡ್ತಿರೋ ರಘು ಅವರು ತಮ್ಮದು ಒಂದು ಇರಲಿ ಅಂತ ಡೈಲಾಗ್ ಹೊಡಿತಾ ನಂಗೇನು ತೆವಲ, ನಿಮಗೆಲ್ಲ ಅಡುಗೆ ಮಾಡಿ ತಿನ್ನಿಸ್ಬೇಕು ಅಂದ್ರೆ ಅಂತ ಹೇಳಿದ್ರೆ, ಅದಕ್ಕೆ ಸಿಡಿದೆದ್ದಿರೋ ಅಶ್ವಿನಿ ಅವರು ನಿಮಗಾಗಲ್ಲ ಅಂದ್ರೆ ಬಿಡಿ, ಬೇರೆಯವ್ರು ಮಾಡ್ತಾರೆ, ತೆವಲು ಅಂತ ಯಾರು ಹೇಳ್ತಿದ್ದೀರಾ ಅಂತ ಹೇಳಿ ರಘು ಅವ್ರ ಜೊತೆ ಮಾತಿನ ಚಕಮಕಿಗೆ ಎಳೆದಿದ್ದಾರೆ. ಇಲ್ಲಿ ಅಶ್ವಿನಿ ಅವರು ಹೇಳಿದ್ದು ಸರಿ ಇದೆ. ಅಡುಗೆ ಕೆಲಸನ ಇಷ್ಟ ಇದ್ರೆ ಮಾಡಬೇಕು, ಮಾಡೋದು ಕಷ್ಟ ಆಗ್ತಿದೆ ಅಂತಂದ್ರೆ ಅದನ್ನ ಬೇರೆಯವ್ರಿಗೆ ಬಿಟ್ಕೊಟ್ಬಿಡ್ಬೇಕು. ಅದು ಬಿಟ್ಟು ಬೇರೆಯವ್ರಿಗೆ ಮಾಡೋಕೆ ನಂಗೇನು ತೆವಲ ಅಂತ ರಘು ಅವರು ಅಂದಿದ್ದು ಖಂಡಿತ ತಪ್ಪು. ಇವರ ರಘು ಅವರ ವರ್ತನೆ ಯಾಕೋ ಅಷ್ಟು ಸರಿಗಿಲ್ಲ ಅನ್ನೋದು ನಮ್ಮ ಭಾವನೆ. ಇಡೀ ವಾರ ಪೂರ್ತಿ ಅವರು ಗಿಲ್ಲಿನ ಟಾರ್ಗೆಟ್ ಮಾಡಿದ್ದು, ಗಿಲ್ಲಿ ಅವರು ಚಪಾತಿ ಕೇಳಿದಾಗ ಕೊಡದೆ, ರಾಶಿಕಾ ತಗೊಂಡಾಗ ಮಾತಾಡದೆ ಸುಮ್ಮನಿದ್ದಿದ್ದು, ಈಗ ಅಡುಗೆ ವಿಚಾರದಲ್ಲಿ ತೆವಲ ಅಂತ ಹೇಳಿದ್ದು, ಇವೆಲ್ಲ ಯಾಕೋ ಇವರಲ್ಲಿ ಒಂದು ಮಗುವಿನ ಮನಸ್ಸಿದೆ ಅಂತ ಅಂದ್ಕೊಂಡವ್ರಿಗೆ ಇಲ್ಲ ಇವರೊಳಗೆ ಒಂದು ಕಟಕನ ಮನಸ್ಥಿತಿ ಇದೆ ಅನ್ನೋ ರೀತಿ ಭಾಸ ಆಗೋ ಹಾಗೆ ಮಾಡಿದ್ರು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.